ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ. ನಾವೆಲ್ಲ ಸ್ವಚ್ಛಂದವಾಗಿ ಜೀವಿಸಲು ನಮ್ಮ ಸಂವಿಧಾನ ಕಾರಣ. ಸಂವಿಧಾನವನ್ನು ಗೌರವಿಸುವುದು ಭಾರತೀಯರಾದ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸಂವಿಧಾನ ದಿನದ ಹಾರ್ದಿಕ ಶುಭಾಶಯಗಳು.
ಭಾರತ ಸಂವಿಧಾನದ ಬಗ್ಗೆ ಮಾತಾಡಬೇಕು ಅಂದರೆ ಮೈ ರೋಮಾಂಚನ ಆಗುತ್ತೆ. ಭಾರತ ಸಂವಿಧಾನ ಕಥೆಯಲ್ಲ, ಕಾದಂಬರಿಯಲ್ಲ, ನಾಟಕವಲ್ಲ, ಪುರಾಣ ಅಲ್ಲವೇ ಅಲ್ಲ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಗುಜರಾತ್ನಿಂದ ಅರುಣಾಚಲ ಪ್ರದೇಶದವರೆಗೆ, ಜನಸಾಮಾನ್ಯನಿಂದ ಹಿಡಿದು ರಾಷ್ಟ್ರಪತಿಯವರೆಗೆ ಎಲ್ಲರ ಬದುಕನ್ನು ಕಟ್ಟಿಕೊಡುವ ಗ್ರಂಥ ಎಂದರೆ ಭಾರತ ಸಂವಿಧಾನ.
However good a constitution may be, if those implementing it are not good, it will prove to be bad. Similarly, however bad a constitution may be, if those implementing it are good, it will prove to be good.
ಭಾರತದ ಸಂವಿಧಾನ ಅಂಬೇಡ್ಕರ್ ಶ್ರಮದ ಫಲ.
One nation, one constitution, one destiny.
ಸರ್ವಧರ್ಮ ಸಮಭಾವ, ಸಾಮಾಜಿಕ ನ್ಯಾಯವು ಹಾಗೂ ಸಮಾನತೆ ಸಂವಿಧಾನದ ಆಶಯವಾಗಿದೆ.
ಭಾರತದ ಸಂವಿಧಾನವು ನಮ್ಮ ದೇಶದ ಪ್ರಜಾಪ್ರಭುತ್ವದ ಮೂಲಸ್ತಂಭವಾಗಿದೆ. ಇದು ಶೋಷಿತ ವರ್ಗಗಳು, ಮಹಿಳೆಯರು, ಮಕ್ಕಳ ಹಕ್ಕುಗಳು ಸೇರಿದಂತೆ ಎಲ್ಲ ನಾಗರಿಕರಿಗೆ ಸಮಾನ ಹಕ್ಕುಗಳು ಮತ್ತು ಅವಕಾಶಗಳನ್ನು ಒದಗಿಸುವ ಒಂದು ಉನ್ನತ ಮಾರ್ಗಸೂಚಿಯಾಗಿದೆ. ನಮ್ಮ ಸಂವಿಧಾನ ನಮ್ಮ ಹಕ್ಕು.
ಸಂವಿಧಾನವು ಸರ್ವರ ಹಿತಾಸಕ್ತಿಯನ್ನು ಕಾಪಾಡುವಂತಹ ಸರ್ವಶ್ರೇಷ್ಠ ಶಾಸನವಾಗಿದೆ.
ಮಹಿಳೆಯರಿಗೆ ಸಮಾನತೆ ಸಿಕ್ಕಿರುವುದು ನಮ್ಮ ಸಂವಿಧಾನದಿಂದ.
ಭಾರತದ ಸಂವಿಧಾನವು ಭಾರತದ ಜನರನ್ನು ಆಳುವ ಸರ್ಕಾರದ ಮೂಲ ರಚನೆಯನ್ನು ನಿರ್ದಿಷ್ಟಪಡಿಸುತ್ತದೆ.
ಎಲ್ಲರಿಗೂ ಸೌಲಭ್ಯ ಸಿಕ್ಕಿರುವಂಥದ್ದು ನಮ್ಮ ಸಂವಿಧಾನದಿಂದ. ಎಲ್ಲ ಧರ್ಮಗಳನ್ನು ಸಮಾನತೆಯಿಂದ ಕಾಣುವಂಥದ್ದು ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಸಂವಿಧಾನದಿಂದ. ಜೈ ಸಂವಿಧಾನ, ಜೈ ಭೀಮ್.
ಅಸಮಾನತೆ ಗೋಡೆ ಕೆಡವಿ ಸಮ ಸಮಾಜದ ಬೀಜವನ್ನು ಬಿತ್ತಿದ್ದು ನಮ್ಮ ಸಂವಿಧಾನ. ನೀವು ಸಂವಿಧಾನವನ್ನು ರಕ್ಷಿಸಿ, ಸಂವಿಧಾನ ನಿಮ್ಮನ್ನು ರಕ್ಷಿಸುತ್ತದೆ.
ನೊಂದವರ ನೋವನ್ನು ಅಳಿಸಲು ಅಂದು ಬಾಬಾ ಸಾಹೇಬರು ರಚಿಸಿದಂತಹ ಸಂವಿಧಾನವು ಅದುವೇ ಇಂದು ಆಗಿಹುದು ದೀನದಲಿತರ ದಾರಿದೀಪವು.
Constitution of India is the supreme law of India, which establishes structure, process, duties and rights of the government and its citizens.
ಹಿಂದೂಗಳಿಗೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಶ್ರೇಷ್ಠ ಗ್ರಂಥವಾದರೆ, ಮುಸ್ಲಿಮರಿಗೆ ಕುರಾನ್ ಶ್ರೇಷ್ಠ ಗ್ರಂಥವಾದರೆ, ಕ್ರೈಸ್ತರಿಗೆ ಬೈಬಲ್ ಶ್ರೇಷ್ಠ ಗ್ರಂಥವಾದರೆ, ಭಾರತೀಯರಿಗೆಲ್ಲ ಶ್ರೇಷ್ಠ ಗ್ರಂಥವೆಂದರೆ ಭಾರತೀಯ ಸಂವಿಧಾನ.
The Indian Constitution establishes India as a sovereign, democratic and secular republic, ensuring rights, equality and liberty for all citizens. Jai Bhim, Jai Samvidhan.
ನಮ್ಮ ಸಂವಿಧಾನ ನಮಗೆ 75 ವರ್ಷದಿಂದ ಮುನ್ನಡೆಸುವ ದಾರಿದೀಪವಾಗಿದೆ.
ನಮ್ಮ ಸಂವಿಧಾನವು ಸಮಾಜದಲ್ಲಿ ಯಾರಿಗೆ ಅವಕಾಶವನ್ನು ನೀಡಲಾಗುವುದಿಲ್ಲ ಎಂದು ಹೇಳಲಾಗುತ್ತಿತ್ತೋ ಅವರಿಗೆ ಅವಕಾಶವನ್ನು ನೀಡುವಂತೆ ಮಾಡಿತು.
ಭಾರತ ಸಂವಿಧಾನವು ಡಿಸೆಂಬರ್ 9, 1946ರಿಂದ ನವೆಂಬರ್ 26, 1949ರ ಮಧ್ಯ ಭಾರತ ಸಂವಿಧಾನವು ರಚನಾ ಸಭೆಯಲ್ಲಿ ರಚನೆಗೊಂಡು ಜನವರಿ 26, 1950ರಂದು ಜಾರಿಗೆ ಬಂದಿತು.
ಹಲವಾರು ಧರ್ಮ, ನೂರಾರು ಭಾಷೆಗಳು, ಸಾವಿರಾರು ಜಾತಿಗಳನ್ನೊಳಗೊಂಡಿರುವ ಭಾರತ ಇಂದಿಗೂ ಒಂದು ದೇಶವಾಗಿ ಉಳಿದುಕೊಂಡಿದೆ. ಕಾರಣ, ಭಾರತ ಸಂವಿಧಾನ ವೈವಿಧ್ಯತೆಯನ್ನು ಸಂಭ್ರಮಿಸುತ್ತದೆ.
ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ. ಜೈ ಭೀಮ್, ಜೈ ಸಂವಿಧಾನ.
Know your constitution, know your rights.
Bharat ಸಂವಿಧಾನ 75 ವರ್ಷ ಕಳೆದಿದೆ. 100ಕ್ಕೂ ಹೆಚ್ಚು ತಿದ್ದುಪಡಿಗಳಿವೆ. ಆದರೂ ಅದು ಒಂದು ಪರ್ವತದಂತೆ ನಿಂತಿದೆ. ಕಾರಣ, ಅದರ ಅಡಿಪಾಯ ಗಟ್ಟಿಯಾಗಿದೆ.
75 ಕೋಟಿ ಜನಸಂಖ್ಯೆ ಹೊಂದಿರುವ ಯುರೋಪ್ ಖಂಡ 50ಕ್ಕೂ ಹೆಚ್ಚು ರಾಷ್ಟ್ರಗಳಾಗಿದೆ. ಆದರೆ 142 ಕೋಟಿ ಜನಸಂಖ್ಯೆ ಹೊಂದಿರುವ ಭಾರತ ಇಂದಿಗೂ ಒಂದೇ ರಾಷ್ಟ್ರವಾಗಿ ಉಳಿದಿದೆ. ಕಾರಣ, ಭಾರತ ಸಂವಿಧಾನದ ಬೇರು ಗಟ್ಟಿಯಾಗಿದೆ.
Constitutional literacy, national priority.
ಈ ಹಿಂದೆ ನಮ್ಮನ್ನಾಳುವ ರಾಜ ರಾಣಿಯ ಗರ್ಭದಲ್ಲಿ ಹುಟ್ಟುತ್ತಿದ್ದ. ಆದರೆ ಸಂವಿಧಾನ ಬಂದ ಮೇಲೆ ನಮ್ಮನ್ನಾಳುವ ರಾಜ ಮತಪೆಟ್ಟಿಗೆಯಲ್ಲಿ ಹುಟ್ಟುತ್ತಾನೆ.
ಇಂತಹ ಸಂವಿಧಾನವನ್ನು ಪಡೆದ ನಾವೇ ಧನ್ಯರು.
ಸರ್ವರಿಗೂ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು.